Suddi 3 ಇದು
ನಾಗಮಂಗಲ ಪುರಸಭೆಯಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಕ ಹುದ್ದೆ ಕಾರ್ಯನಿರ್ವಹಿಸುತ್ತಿರುವ ವೆಂಕಟೇಶ್ ಅವರು ಸಾರ್ವಜನಿಕರ ಕೆಲಸಗಳಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಜನನ ಮರಣ ಪ್ರಮಾಣ ಪತ್ರ ಮತ್ತು ಉದ್ದಿಮೆ ಪರವಾನಗಿ ಪತ್ರ ನೀಡಲು 1,000ದಿಂದ 2,000 ನೀಡಬೇಕೆಂದು ಸಾರ್ವಜನಿಕರ ಮೇಲೆ ಒತ್ತಡವನ್ನು ಹಾಕುತ್ತಾರೆ ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಉದ್ದಿಮೆ ಪರವಾನಗಿ ಪತ್ರಕ್ಕೆ 5,000ಗಳನ್ನು ಕೊಡಲೇಬೇಕೆಂದು ಒತ್ತಡ ಹೇರುತ್ತಾರೆ ಎಂದು ನಾಗಮಂಗಲ ನಾಗರಿಕರು ಮಂಡ್ಯ ಯೋಜನೆ ನಿರ್ದೇಶಕರು, ನಗರ ಅಭಿವೃದ್ಧಿ ಕೋಶ, ಜಿಲ್ಲಾಧಿಕಾರಿಗಳು ಮತ್ತು ನಾಗಮಂಗಲ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ದೂರು ದಾಖಲಿಸಿದ್ದಾರೆ. ಈ ಸಂಬಂಧ ಹಿರಿಯ ಆರೋಗ್ಯ ನಿರೀಕ್ಷಕ ವೆಂಕಟೇಶ್ ವಿರುದ್ಧ ಆರೋಪ ಮಾಡಿ ಪಟ್ಟಣದ 10ನೇ ವಾರ್ಡ್ನ ನಿವಾಸಿ ಅಜಿತ್ ಪಾಷಾ ಮಾತನಾಡಿ, ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೆಂಕಟೇಶ್ ಅವರು ಜನನ ಮತ್ತು ಮರಣ ಪ್ರಮಾಣ ಪತ್ರ ನೀಡಲು ಲಂಚಕ್ಕೆ ಬೇಡಿಕೆ ಇಡುತ್ತಾರೆ. ಈ ಹಿಂದೆ ನನ್ನ ಮಗಳ ಜನನ ಪ್ರಮಾಣ ಪತ್ರವನ್ನ ನೀಡಲು ನನ್ನ ಬಳಿ 500 ರೂಪಾಯಿ ಲಂಚವನ್ನ ಪಡೆದಿದ್ದರು ಹಾಗೂ ಮೃತರಾದ ನನ್ನ ತಾಯಿಯವರ ಮರಣ ಪತ್ರ ಕೇಳಲು ಹೋದಾಗ ನನ್ನ ಕಡತಗಳು ಕಾಣೆಯಾಗಿವೆ ಎಂದು ನೆಪ ಹೇಳಿ ಕಳುಹಿಸಿದರು. ನ್ಯಾಯಾಲಯದಿಂದ ಆದೇಶ ಮಾಡಿಸಿಕೊಂಡು ಬಂದ ನಂತರ ನನ್ನ ತಾಯಿಯವರ ಮರಣ ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ಆದ್ದರಿಂದ ನಾಗಮಂಗಲ ಪುರಸಭೆಯಲ್ಲಿ ಜನನ ಮತ್ತು ಮರಣ ಪ್ರಮಾಣ ಪತ್ರ ಮತ್ತು ಉದ್ದಿಮೆ ಪ್ರಮಾಣ ಪತ್ರ ನೀಡಲು ಸಾರ್ವಜನಿಕರಿಂದ ಲಂಚದ ಹಣ ವಸೂಲಿ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕ್ರಮವನ್ನು ವಹಿಸಬೇಕೆಂದು ಒತ್ತಾಯಿಸಿದರು.
ನಾನು ಡೆತ್ ಸರ್ಟಿಫಿಕೇಟ್ ನಮ್ಮ ತಾಯಿಯವ್ರು ತೊಗೊಳಕ್ಕೆ ಹೋಗಿದ್ದೆ. ಒಂದು ಸತಿ ಡಾಕ್ಯುಮೆಂಟ್ಸ್ ಕೊಟ್ಟೆ ಅವ್ರಿಗೆ, ಡಾಕ್ಯುಮೆಂಟ್ಸ್ ಕಳೆದಾಕ್ಬಿಟ್ರು. ಇನ್ನೊಂದು ಸತಿ ತೊಗೊಳಕ್ಕೆ ಡಾಕ್ಯುಮೆಂಟ್ಸ್ ಕೊಟ್ಟೆ, ಎರಡು ಸತಿನೂ ಕಳೆದಾಕ್ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ಲ ನಿಮ್ದು ಅಂತ ಹೇಳ್ಬಿಟ್ಟು ಅಲಭ್ಯ ಇದ್ರು ತೊಗೊಂಬನ್ನಿ ಅಂತ ಇದು ಮಾಡಿದ್ರು ಕೋರ್ಟಿಂದ. ನಾನು ಕೋರ್ಟಿಂದ ಆರ್ಡ್ರ್ ಮಾಡಿಸ್ಕೊಂಬ ಕೊಟ್ಟರು ಒಂದು ಕಾಪಿ ಕೊಡೋಕ್ಕೆ 1,000 ರೂಪಾಯಿ ದುಡ್ಡು ಲಂಚ ಕೇಳ್ತಾವ್ರೆ ಅವರು. ಅದು ಹೋಗ್ಬಿಟ್ಟು ಇವ್ರಿಗೆ ನಾನು ಕೊಡಲ್ಲ ಅಂತ ಹೇಳಿದ್ಕೆ ನೀನು ಹೋಗಿ ನನ್ನ ಹತ್ರ ಬತ್ತಿ ಅಂತ ಅವ್ರು ಹೇಳಿದ್ರು. ಆಮೇಲೆ ಒಂದು ಸೀಲ್ ಸೈನ್ ಹಾಕ್ಕೊಡೋಕ್ಕೂ ಅವ್ರಿಗೆ ತಿರ್ಗಾ ಹೋಗಿ ಕೇಳಿದ್ಕೆ 1,000 ರೂಪಾಯಿ ಕೊಡಿ ಅಂತ ಅವ್ರು ದುಡ್ಡು ಕೇಳಿದ್ರು. 1,000 ರೂಪಾಯಿ ಕೊಡಲ್ಲ ಅಂತ ನಾನು ಹೇಳಿದ್ಕೆ ಇವ್ರ ಹತ್ರ ಕಳಿಸಿದ್ರು. ನಾನು ಕೋರ್ಟಿಂದ ತೊಗೋತೀನಿ, ಕೋರ್ಟಿಂದ ಆರ್ಡ್ರ್ ಆಗೈತಲ್ಲ ತೊಗೋತೀನಿ ಅಂತ ನಾನು ಹೇಳಿದೆ ಅವ್ರಿಗೆ. ಅದಕ್ಕೆ ನೀನು ಹೆಂಗೆ ತೊಗೋತೀಯ ಹೋಗಿ ತೊಗೋಗು ಅಂತ ಹೇಳ್ತಾವ್ರೆ. ಇದು ಈ ಥರ ಒಂದು ಇದು ಕಾಪಿ ತೊಗೊಳಕ್ಕೆ ನಾವು 1,000 ರೂಪಾಯಿ ಇದು ಮಾಡಿದ್ರೆ ನಾವು ಬಡವ್ರು ಹೆಂಗೆ ಬದುಕೋದು? ನಾವು ಒಂದು ಡೆತ್ ಸರ್ಟಿಫಿಕೇಟ್ ತೊಗೊಳಕ್ಕೂ ಅದೇ ಇದು, ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಳಕ್ಕೂ ಅಷ್ಟೇ. ಮಗುದ್ ಬರ್ತ್ ಸರ್ಟಿಫಿಕೇಟ್ ತೊಗೊಳಕ್ಕೂ 1,000 ರೂಪಾಯಿ ಕೊಟ್ಟಿದ್ದೀನಿ ನಾನು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.